ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತು ಡಬಲ್ ಡಬಲ್ ಹೆಡ್ಡರ್ ಇರೋದ್ರಿಂದ ಎರಡು ಮ್ಯಾಚ್ಗಳ I P L match ಅಂತಲೇ ಹೇಳ್ಬೋದಾಗಿದೆ. ಇವತ್ತು ಮೊದಲ ಮ್ಯಾಚ್ ಆಗ್ತಿರೋದು L S G versus G T, ಎರಡನೇ ಮ್ಯಾಚ್ ಆಗ್ತಿರೋದು P B K S versus S R H ನಡುವಿನ ಪ್ರಿವ್ಯೂಗಳಿಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಮ್ಯಾಚ್ ಎಲ್ಲ ಆಗ್ತಿದೆ. Playing eleven analysis, win prediction, ಯಾವ್ಯಾವ ರೀತಿ ಇವತ್ತಿನ ಮ್ಯಾಚ್ ಇಂಟೆನ್ಸ್ನಲ್ ಆಗಿರುತ್ತೆ, ಯಾವ ರೀತಿ ಪಾಯಿಂಟ್ಸ್ ಟೇಬಲ್ ಕೂಡ ಸಿಕ್ಕಾಪಟ್ಟೆ ಕ್ರೂರಿಯಸ್ ಆಗಿ ಇದೆ, ಎಲ್ಲವನ್ನ ನಾನು ನಿಮಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡಿ ಯಾವ ರೀತಿ ಇಂಟೆನ್ಸ್ನಲ್ ಆಗಿದೆ ಇವತ್ತಿನ ಮ್ಯಾಚ್ ಅಂತ. ಅದೇ ರೀತಿ ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರ ಇದೆ, ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟೇಟ್ ಇವತ್ತಿನ ಮೊದಲೇ ಮ್ಯಾಚ್ ಕಡೆ ಬರ್ತಾ ಇದೆ. S L S G versus G match ಆಗ್ತಿರೋದು G T versus L S G. S G T table topper ಆಗಿರುವಂಥ ಮೊದಲೇ ಟೀಮ್ ಹಾಕೊಂಡಿದ್ದೆ ಎಂಟು ಪಾಯಿಂಟ್ಸ್ಗಳ ಮೂಲಕ. ಇವತ್ತೇನಾದ್ರು ವಿನ್ ಆದರೆ ಹತ್ತು ಪಾಯಿಂಟ್ಸ್ಗಳ ಮೂಲಕ ಹೋಗುತ್ತೆ. ಎಲ್ ಎಸ್ ಜಿ ಆರು ಪಾಯಿಂಟಲ್ಲಿ ಇದೆ. ಇವತ್ತು ವಿನ್ ಆದ್ರಂತೂ ಎರಡರಲ್ಲಿ ಯಾವ್ದಾದ್ರು ಒಂದು ಟೀಮ್ ವಿನ್ ಆಗಿ ವಿನ್ ಆಗುತ್ತೆ. ಎಂಟು ಪಾಯಿಂಟ್ ಅಂತ ಎಲ್ ಎಸ್ ಜಿ ಆಗುತ್ತೆ. ನಮ್ಮ ಆರ್ ಸಿ ಬಿ ಟಾಪ್ ಬಾಟಮಲ್ಲಿ ಅಂದರೆ ಟಾಪ್ ಸಿಕ್ಸಲ್ಲಿ ಬಂದು ನಿಲ್ಲತ್ತೆ ಅಂತಲೇ ಹೇಳ್ಬೋದಾಗಿದೆ. ಆರ್ ಸಿ ಬಿ ಸಿಕ್ಕಾಪಟ್ಟೆ ಮ್ಯಾಚ್ನ ವಿನ್ ಆಗಲೇಬೇಕು, ಅಷ್ಟು ಈ ಬಾರಿಯ ಪಾಯಿಂಟ್ಸ್ ಟೇಬಲ್ ಅಂತೂ ಸಿಕ್ಕಾಪಟ್ಟೆ ಇಂಟೆನ್ಸಲ್ ಆಗಿದೆ, ಸಿಕ್ಕಾಪಟ್ಟೆ ಕ್ರೂಷಿಯಲ್ ಆಗುತ್ತೆ ಈ ರೀತಿ ಮ್ಯಾಚ್ಗಳನ್ನು ಸೋಲೋದು ಮತ್ತು ವಿನ್ ಆಗಲೇಬೇಕು ಎಲ್ಲ ಮ್ಯಾಚಸ್ಗಳನ್ನು ನಮ್ಮ ಆರ್ ಸಿ ಬಿ ಇರುವಂಥ ಮ್ಯಾಚಸ್ಗಳಲ್ಲಿ ಈಸಿಯಾಗಿ ಕ್ವಾಲಿಫೈ ಆಗಲಿಕ್ಕೆ. ಅದೇ ರೀತಿಯಾಗಿ L S G versus G T ಎಲ್ಲ ಆಗ್ತಿದೆ ಅಂತ ಕೇಳ್ರಿ. ಎಸ್ ಎಸ್ ಎಲ್ ಎಸ್ ಜಿಯ ಹೋಮ್ ಗ್ರೌಂಡ್ ಆಗಿರುವಂಥ ಏಕನಾ ಸ್ಟೇಡಿಯಮಲ್ಲಿ ಆಗ್ತಿರುವಂಥ ಈ ಮ್ಯಾಚ್ ಅಲ್ಲಿ ವಿನ್ ಪ್ರೆಡಿಕ್ಷನ್ ಯಾವುದೇ ಬೇಡ. ಟಾಸ್ ಇಲ್ಲಿ ಕ್ರೂಷಿಯಲ್ ಆಗೋದು ಅಂತ ಹೌದು. ಟಾಸ್ ವಿನ್ ಆದವರು ಹಂಡ್ರೆಡ್ ಪರ್ಸೆಂಟ್ ಚೇಸಿಂಗ್ ಕಡೆ ಹೋಗೋದು ಅಂತ ಹೌದು. ಎಲ್ ಎಸ್ ಜಿ ಚೇಸಿಂಗ್ ಸಿಕ್ಕರಂತೂ ರುಬ್ಬು ತಿಂದು ಬಿಡ್ತಾರೆ ಜಿ ಟಿಗೆ. ಜಿ ಟಿ ಕೂಡ ಅಷ್ಟೇ ಚೇಸಿಂಗ್ ಅಲ್ಲಿ ಬೆಸ್ಟ್ ಇದೆ. ಅದೇ ಡಿಫೆನ್ಸಿವ್ ಅಲ್ಲೂ ಅವ್ರದ್ದು ಒಳ್ಳೆ ಬೌಲಿಂಗ್ ಲೈನಪ್ ಇರೋದ್ರಿಂದ ಬೌಲಿಂಗ್ ಲೈನಪ್ ಅಲ್ಲಿ ಸಿಕ್ಕಾಪಟ್ಟೆ ಒಳ್ಳೆ ಸೀನಿಯರ್ಸ್ಗಳು ಮತ್ತೆ ಎಕ್ಸ್ಪೀರಿಯನ್ಸ್ ಬೌಲರ್ಸ್ಗಳು ಇರೋದ್ರಿಂದ ಈಸಿಯಾಗಿ ಜಿ ಟಿ ಎಲ್ ಎಸ್ ಜಿನ ಬೌಲಿಂಗಲ್ಲಿ ಸಿಕ್ಕಾಪಟ್ಟೆ ಮೀರ್ಸುತ್ತೆ. ಆದರೆ ಬ್ಯಾಟಿಂಗಲ್ಲಿ ಎಲ್ ಎಸ್ ಜಿ ಟಾಪಲ್ಲಿ ಇದೆ. ಅವ್ರು ಜಿ ಟಿ ಕಡೆ ಸಾಯಿ ಸುದರ್ಶನ್ ಒಂದು ಒಳ್ಳೆ ಫಾರ್ಮಲ್ಲಿ ಇರೋದು ಬಿಟ್ಟರೆ ಮತ್ತೆ ಯಾರು ಕೂಡ ಅಷ್ಟೊಂದು ಬೇಕಿರುವಂಥ ಫಾರ್ಮಲ್ಲಿ ಇಲ್ಲ. ಇಲ್ಲಿ ಎಲ್ ಎಸ್ ಜಿ ಕಡೆ ಅಂತ ಬಂದು ಎಲ್ಲ ಟಾಪ್ ಸಿಕ್ಸ್ ತನಕ ಕೂಡ best of the best playing eleven ಮತ್ತೆ ಬೆಸ್ಟ್ ಫಾರ್ಮಲ್ಲಿ ಇದ್ದಾರೆ ಬ್ಯಾಟರ್ಸ್ಗಳು. ಅದಕ್ಕಾಗಿ ಇಲ್ಲಿ ಜಿ ಟಿ ಮತ್ತು ಎಲ್ ಎಸ್ ಜಿ ಬ್ಯಾಟಿಂಗ್ ಲೈನಪ್ಪಲ್ಲಿ ಎಲ್ ಎಸ್ ಜಿ ಟಾಪಲ್ಲಿದೆ. ಎಲ್ ಎಸ್ ಜಿ ಮತ್ತು ಜಿ ಟಿಯ ಬೌಲಿಂಗ್ ಲೈನಪ್ಪಲ್ಲಿ ಜಿ ಟಿ ಟಾಪಲ್ಲಿದೆ. ಎರಡೂ ಕೂಡ ಸಿಕ್ಕಾಪಟ್ಟೆ ಜಿದ್ದಾಜಿದ್ದಿಯಾಗಿ ಇಂಟೆನ್ಸ್ನಲ್ಲಿ ಮ್ಯಾಚ್ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ಇವಾಗ ಎಲ್ ಎಸ್ ಜಿಯ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಇರ್ಬೋದು ಪ್ರಾಬಬಲ್ ಅಂತ ನೋಡೋದಾದ್ರೆ, ಆಡಮ್ ಮಾಕ್ರಮ್ ಜೊತೆ ಮಿಚೆಲ್ ಮಾರ್ಷ್ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀಯಲ್ಲಿ ನಿಕೋಲಸ್ ಪೂರನ್, ನಂಬರ್ ಫೋರಲ್ಲಿ ರಿಷಬ್ ಪಂತ್, ನಂಬರ್ ಫಿಫ್ತಲ್ಲಿ ಡೇವಿಡ್ ಮಿಲ್ಲರ್, ನಂಬರ್ ಸಿಕ್ಸ್ತಲ್ಲಿ ಅಬ್ದುಲ್ ಸಮದ್, ನಂಬರ್ ಸಿಕ್ಸ್ತಲ್ಲಿ ಆಯುಷ್ ಬದೋನಿ, ನಂಬರ್ ಸಿಕ್ಸ್ತಲ್ಲಿ ಶಹಬಾಜ್ ಅಹಮದ್ ಅವರು, ನಂಬರ್ ಏಯ್ತಲ್ಲಿ ಆವೇಶ್ ಖಾನ್, ನೆಕ್ಸ್ಟ್ ಆಕಾಶ್ ದೀಪ್, ರವಿ ಬಿಷ್ಣೋಯಿ. ಇದು ಸ್ಟ್ರಾಂಗೆಸ್ಟ್ ಲೆವೆನ್ ಅಂತಾನೆ ಹೇಳ್ಬೋದಾಗಿದೆ. ಎಲ್ ಎಸ್ ಯಾವ ರೀತಿ ಇದೆ ಬ್ಯಾಟಿಂಗ್ ಲೈನಪ್, ಶಹಬಾಜ್ ಅಹಮದ್ ತನಕ ಕೂಡ ಬೆಸ್ಟ್ ಬ್ಯಾಟರ್ಸ್ಗಳು ಇರುವಂಥ ಆಲ್ರೌಂಡರ್ಸ್ಗಳ ಹಾವಳಿ ಎಲ್ ಎಸ್ ಜಿ ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಬೆಸ್ಟ್ ಲೆವೆನ್ ಇಟ್ಕೊಂಡಿದೆ ಎಲ್ ಎಸ್ ಜಿ. ಅದೇ ರೀತಿಯಾಗಿ ಇವಾಗ ಜಿ ಟಿ ಕಡೆ ಬರ್ತಾ ಇದೆ. ಜಿ ಟಿಲು ಸಿಕ್ಕಾಪಟ್ಟೆ ಬೆಸ್ಟ್ ಲೆವೆನ್ ಇಟ್ಕೊಂಡಿದ್ದಾರೆ. ಆದರೆ ಸಾಯಿ ಸುದರ್ಶನ್ ಮಾತ್ರ ಒಳ್ಳೆ ಫಾರ್ಮಲ್ಲಿ ಇರೋದ್ರಿಂದ ಶುಭ್ಮನ್ ಗಿಲ್ ಅವರು ಒಂದು ಕ್ಲಿಕ್ ಆಗಬೇಕಾಗಿದೆ. ಮತ್ತೆಲ್ಲ ಕೂಡ ಫಾರ್ಮಲ್ಲಿ ಇರೋದ್ರಿಂದ ಶುಭ್ಮನ್ ಗಿಲ್ ಅವರು ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಬೇಕಾಗಿದೆ. ಸಾಯಿ ಸುದರ್ಶನ್ ಅವರು ಯಾವ ರೀತಿ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡ್ತಾರೆ ಅದೇ ರೀತಿಯಾಗಿ ಶುಭ್ಮನ್ ಗಿಲ್ ಅವ್ರ ಜೊತೆಗೆ ಸಾಯಿ ಸುದರ್ಶನ್ ಓಪನರ್ ಆಗಿರ್ತಾರೆ. ನಂಬರ್ ತ್ರೀಲಿ ಜೋಸ್ ಬಟ್ಲರ್, ನಂಬರ್ ಫೋರಲ್ಲಿ ಶಾರುಖ್ ಖಾನ್, ನಂಬರ್ ಫಿಫ್ತಲ್ಲಿ ಶೆರ್ಫಾನ್ ರುದರ್ಫೋರ್ಡ್, ನಂಬರ್ ಸಿಕ್ಸ್ತಲ್ಲಿ ವಾಷಿಂಗ್ಟನ್ ಸುಂದರ್, ನಂಬರ್ ಸೆವೆಂತಲ್ಲಿ ರಾಹುಲ್ ತೆವಾಟಿಯಾ, ರಶೀದ್ ಖಾನ್, ಪ್ರಸಿದ್ಧ ಕೃಷ್ಣ, ಮೊಹಮ್ಮದ್ ಸಿರಾಜ್, ಸಾಯಿ ಕಿಶೋರ್ ಅಂತ ಬೆಸ್ಟ್ ಬೌಲಿಂಗ್ ಲೈನ್ ಅಪ್ ಇಟ್ಕೊಂಡಿದೆ. ಇದ್ರಲ್ಲಂತೂ ಸಾಯಿ ಕಿಶೋರ್ ಅಂತೂ ಬೆಸ್ಟ್ ಫಾರ್ಮ್ ಅಲ್ಲಿ ಇದ್ದಾರೆ. ಮೊಹಮ್ಮದ್ ಸಿರಾಜ್, ಪ್ರಸಿದ್ಧ ಕೃಷ್ಣ ಒಳ್ಳೆ ಪೇಸರ್ಸ್ ಗಳನ್ನ ಇಟ್ಕೊಂಡಿರುವಂತ ಈ ಜಿ ಟಿ ಟೀಮ್ ಅಲ್ಲಿ ಒಳ್ಳೆ ಸಾಥ್ನ ಕೊಡ್ತಾರೆ. ಅಲ್ಲಿ ಪಿಚ್ ಕಂಡೀಷನ್ಗೆ ತಕ್ಕಾಗೆ ಬೌಲಿಂಗ್ ನ ಮಾಡ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಜಿ ಟಿ ಈ ಬಾರಿ best of the best bowling line up ಇಟ್ಕೊಂಡಿದೆ. ಅದಕ್ಕಾಗಿ ಇಲ್ಲಿ ಎಲ್ ಎಸ್ ಜಿಗೆ ಸಿಕ್ಕಾಪಟ್ಟೆ ಟಕ್ಕರ್ ಕೊಡುವಂತ ಮೋಸ್ಟ್ ಫೇವರೇಟ್ ಹಾಕೊಂಡು ಜಿ ಟಿ ಇದೆ. ಅದೇ ಇವತ್ತಿನ ಮೊದಲ ಮ್ಯಾಚ್ ಅಲ್ಲಿ ಎಲ್ ಎಸ್ ಜಿ ಅದೇ ರೀತಿ ಜಿ ಟಿ ಮ್ಯಾಚ್ ಅಲ್ಲಿ ಯಾರು ವಿನ್ ಆಗ್ತಾರೆ? ವಿನ್ ಪ್ರಿಡಿಕ್ಷನ್ ಕಡೆ ಬಂದ್ರೆ S, L S G win ಆಗುವ ಸಾಧ್ಯತೆ ಇದೆ. ನನ್ನ ವಿನ್ ಪ್ರಿಡಿಕ್ಷನ್ ಕೂಡ ಎಲ್ ಎಸ್ ಜಿನ ವಿನ್ ಆಗ್ಬೋದು ಅಂತ ಅನಿಸ್ತಾ ಇದೆ. ಅದೇ ರೀತಿಯಾಗಿ ಸೆಕೆಂಡ್ ಮ್ಯಾಚ್ ಕಡೆ ಬಂದ್ರೆ S, S R H versus P P B K S ಅಂದ್ರೆ ಪಂಜಾಬ್ ಕಿಂಗ್ಸ್ ನಡುವಿನ ಇವತ್ತು ಎರಡನೇ ಮ್ಯಾಚ್ ಆಗ್ತದೆ ಏಳು ಮೂವತ್ತಕ್ಕೆ. ಅದು ಕೂಡ ಎಲ್ಲ ಆಗ್ತದೆ ಅಂತ ಕೇಳಿದ್ರೆ ಎಸ್, ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಹೈದರಾಬಾದ್ನ ಹೋಮ್ ಗ್ರೌಂಡ್ ಅಲ್ಲಿ ಆಗ್ತಿರೋದ್ರಿಂದ ಹೈದರಾಬಾದ್ಗೆ ಡಿಸ್ಅಡ್ವಾಂಟೇಜ್ ಯಾಕಪ್ಪ ಅಂತ ಹೇಳಿದ್ರೆ ಹೈದರಾಬಾದ್ ಸಿಕ್ಕಾಪಟ್ಟೆ ಬಾಟಮ್ ಅಲ್ಲಿ ಕಚ್ಕೊಂಡಿರುವಂತ ಟಾಪ್ ಟೆನ್ ಅಲ್ಲಿ ಕಚ್ಕೊಂಡಿದೆ ಹೈದರಾಬಾದ್. ಅದಕ್ಕಾಗಿ ಇಲ್ಲಿ P B K S number four fifth ಅಲ್ಲಿ ಫೋರ್ತ್ ಅಲ್ಲೇನೋ ಇದೆ. ಅದಕ್ಕಾಗಿ ಪಿ ಬಿ ಕೆ ಎಸ್ ಸ್ವಲ್ಪ ಅಡ್ವಾಂಟೇಜ್ ಇರೋದಂತೂ ಹೌದು ಟೇಬಲ್ ಟಾಪ್ ಅಲ್ಲಿ. ಮತ್ತೆ ಒಳ್ಳೆ ಫಾರ್ಮ್ ಅಲ್ಲಿ ಇರುವಂತ ಪ್ಲೇಯರ್ಸ್ ಗಳಿದ್ದಾರೆ ಪಿ ಬಿ ಕೆ ಎಸ್ ಅಲ್ಲಿ. ಯಾವ ರೀತಿ ಪಿ ಬಿ ಕೆ ಎಸ್ ಈ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಅಲ್ಲಿ ಟಾಸ್ ವಿನ್ ಪರ್ಸೆಂಟೇಜ್ ಹೇಳೋಕ್ ಬಂದ್ರೆ ಚೇಸಿಂಗ್ ಅಲ್ಲಿ ಈಸಿ ಆಗುತ್ತೆ. ಯಾಕಂದ್ರೆ ಸ್ಟೇಡಿಯಂ ಅಲ್ಲಾದ್ರು ಡಿಫೆಂಡ್ ಆಗ್ಬೋದು. ಅದಿಲ್ಲಿ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಅಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ಚೇಸಿಂಗ್ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ಎಷ್ಟು ಸ್ಕೋರ್ ಇದ್ರೂ ಕೂಡ ಡಿಫೆಂಡ್ ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟ. ಅದೇ ಇಲ್ಲಿ ಪಂಜಾಬ್ ಕಿಂಗ್ಸ್ ಕೂಡ ಬ್ಯಾಟಿಂಗ್ ಚೇಸಿಂಗ್ ಎರಡರಲ್ಲೂ ಬೆಸ್ಟ್ ಇದೆ. ಬೌಲಿಂಗ್ ಲೈನಪ್ ಕೂಡ ಅವ್ರದ್ದು ಅಷ್ಟೇ ಅಚ್ಚುಕಟ್ಟಾಗಿದೆ. ಇಲ್ಲಿ ಎಸ್ ಆರ್ ಎಚ್ ಕಡೆ ಬಂದ್ರೆ ಬ್ಯಾಟಿಂಗ್ ಲೈನಪ್ ಒಂದು ಬೆಸ್ಟ್ ಇದೆ ಬಿಟ್ಟರೆ ಬೌಲಿಂಗ್ ಲೈನಪ್ ಅಲ್ಲಿ ಅಷ್ಟೊಂದು ಇಂಪ್ರೆಸ್ ಮಾಡುವಂತ ಬೌಲರ್ಸ್ಗಳಿಲ್ಲ. ಯಾವ ರೀತಿ ಇರ್ಬೋದು ಪ್ರಾಬಬಲ್ ಲೆವೆನ್? ಮೊದಲೇದಾಗಿ ಪಿ ಬಿ ಕೆ ಎಸ್ ಬಂದ್ರೆ ಪ್ರಭ್ಸಿಮ್ರನ್ ಆರ್ಯನ್ ಪ್ರಿಯಾಂಶ್ ಆರ್ಯ ಜೊತೆ ಪ್ರಭ್ಸಿಮ್ರನ್ ಸಿಂಗ್ ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀ ಅಲ್ಲಿ ಶ್ರೇಯಸ್, ನಂಬರ್ ಫೋರ್ ಅಲ್ಲಿ ಮಾರ್ಕಸ್ ಸ್ಟೋಯಿನಿಸ್, ನಂಬರ್ ಫಿಫ್ತ್ ಅಲ್ಲಿ Glenn Maxwell, Shashank Singh, Naman Udaira, Marco Jansen, Harpreet Brar, Lockie Ferguson, Arshdeep Singh, Yuzvendra Chahal. ಇದು ಪ್ರಾಬಬಲ್ ಲೆವೆನ್ ಆಗಿದೆ ಪಂಜಾಬ್ ಕಿಂಗ್ಸ್. ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಲಿ ಎಸ್ ಆರ್ ಎಚ್ ಕಡೆ ಬಂದ್ರೆ Abhishek Sharma, Travis Head, Ishan Kishan, Nitish Reddy, Heinrich Klaasen, Abhinav Manohar, Sachin Baby, Pat Cummins, Harshal Patel, Adam Zampa, Mohammed Shami, Rahul Chahar ಅಥವಾ ಸಿಮರ್ಜಿತ್ ಸಿಂಗ್ ಅವರು ಬರ್ಬೋದು ಲೆವೆನ್ ನಲ್ಲಿ. ಇದು ಎಸ್ ಆರ್ ಎಚ್ ನ ಪ್ರಾಬಬಲ್ ಲೆವೆನ್ ಆಗಿದೆ. ಇಲ್ಲಿ ಬ್ಯಾಟಿಂಗ್ ಡೆಪ್ತ್ ಸಿಕ್ಕಾಪಟ್ಟೆ ಹೆನ್ರಿಕ್ ಕ್ಲಾಸನ್ ತನಕ ಕೂಡ ಒಳ್ಳೆ ಹಿಟ್ಟರ್ಸ್ ಗಳಿದ್ದಾರೆ. ಏನಾದ್ರೂ ವಾಂಚಕ್ ಸಿಕ್ತು ಅಂತ ಹೇಳಿದ್ರೆ ಹರ್ಷದೀಪ್ ಮತ್ತೆ ಟ್ರಾವಿಸ್ ಹೆಡ್ ಅವರ ಬ್ಯಾಟಲ್ ಒಳ್ಳೇದಾಗಿರುತ್ತೆ. ಯಾವ ರೀತಿ ಅವ್ರನ್ನ ವಿಕೆಟ್ ತೆಗಿತಾರೆ ಹರ್ಷದೀಪ್ ಸಿಂಗ್ ಅವರು. ಮತ್ತೆ ಇಲ್ಲಿ ಮೇನ್ ಆಗಿ ಟ್ರಾವಿಸ್ ಹೆಡ್, ಅಭಿಷೇಕ್ ಶರ್ಮಾ ಇವ್ರ ವಿಕೆಟ್ ಮೇನ್ ಆಗುತ್ತೆ ಎಸ್ ಆರ್ ಎಚ್ ಕಡೆ ಬಾಟಮ್ ಅಲ್ಲಿ ಕಚ್ಚಿಸ್ಕೊಳ್ಬೇಕು ಅಂತ ಹೇಳಿದ್ರೆ. ಪಂಜಾಬ್ ಕಿಂಗ್ಸ್ ವಿನ್ ಆಗ್ಲಿಕ್ಕೂ ಇವರ ಬ್ಯಾಟಿಂಗ್ ಲೈನಪ್ ನ ಮೀರಿಸುವಂತ ಬೌಲಿಂಗ್ ಆಗ್ಬೇಕು ಪಂಜಾಬ್ ಕಿಂಗ್ಸ್, ಅಂದ್ರೆ ಮತ್ತೆ ಮೀರ್ಸ್ಲಿಕ್ಕೆ ಆಗುತ್ತೆ. ಅದೇ ರೀತಿಯಾಗಿ ಶ್ರೇಯಸ್ ಅಯ್ಯರ್ ಅವ್ರಿಗೂ ಸಿಕ್ಕಾಪಟ್ಟೆ ಚಾಲೆಂಜ್ ಅಂತೂ ಇದ್ದೇ ಇದೆ, ಬೇರೆ ಕಂಡೀಷನ್ ಆಗಿರೋದ್ರಿಂದ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಅಲ್ಲಿ. ಇವ್ರದ್ದು ಬೌಲಿಂಗ್ ಲೈನಪ್ ಅಷ್ಟೊಂದು ಕನ್ವಿನ್ಸಿಂಗ್ ಆಗಿಲ್ಲ. ನೋಡೋಣ, ಒಳ್ಳೊಳ್ಳೆ ಬೌಲರ್ಸ್ ಗಳಿದ್ದಾರೆ. ಆದ್ರೂ ಕೂಡ ಪಂಜಾಬ್ ಕಿಂಗ್ಸೇ ಈ ಮ್ಯಾಚ್ ನ ವಿನ್ ಆಗುವ ವಿನ್ ಪ್ರಿಡಿಕ್ಷನ್ ಕಡೆ ಬಂದ್ರೆ ಪಂಜಾಬ್ ಕಿಂಗ್ಸೇ ನನ್ನ ನನ್ನ ಪ್ರಕಾರ ವಿನ್ ಆಗುತ್ತೆ ಈ ಮ್ಯಾಚ್ ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು L S G versus G T ಮೊದಲ ಮ್ಯಾಚ್. ಎರಡನೇ ಮ್ಯಾಚ್ ಆಗಿರುವಂತ S R H versus P B K S ನ ಪ್ರಿವ್ಯೂ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಶೇರ್ ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L ಇನ್ಫಾರ್ಮೇಶನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.